ಎಷ್ಟು ಹೈಟ್ ತನ ಇಲ್ಲಿ ರಾಕ್ ಕ್ಲೈಂಬ್ ಮಾಡ್ತೀರಿ ಇಲ್ಲಿ?
ಆ rock climbing ಮಾಡೋದ್ರಲ್ಲಿ ಹೈಟ್ ಮ್ಯಾಟ್ರ್ ಆಗಲ್ಲ, ಎಷ್ಟು ಡಿಫಿಕಲ್ಟಿ ಹತ್ತಿ ಅನ್ನೋದೇ ಮ್ಯಾಟ್ರ್ ಆಗುತ್ತೆ.
ಓಕೆ. ಅಂದ್ರೆ ಡಿಫಿಕಲ್ಟಿ ಅಂದ್ರೆ ಏನು, ಯಾವ ರೀತಿ ಇಲ್ಲಿ?
ಡಿಫಿಕಲ್ಟಿ ಅಂದ್ರೆ ಗ್ರೇಡಿಂಗ್ ಸಿಸ್ಟಮ್ ಬರುತ್ತೆ. ಗ್ರೇಡಿಂಗ್ ಸಿಸ್ಟಮ್ ಅಂದ್ರೆ ಇವಾಗ ನಾವು ಫ್ಲೋರ್ ಮೇಲೆ ನಡ್ಕೊಂಡು ಅದು 1 ಪಾಯಿಂಟ್.
ಹ್ಮ್ ಹ್ಮ್
ಇನ್ ಕೇಸ್ ಸ್ವಲ್ಪ ಸ್ಟೆಪ್ಸ್ ಹತ್ತಾ ಇದ್ವಿ ಅಂದ್ರೆ ಅದು 2 ಪಾಯಿಂಟ್.
ಹ್ಮ್
ಇನ್ ಕೇಸ್ ನಾವು ಟ್ರಕ್ ಮಾಡ್ಕೊಂಡು ಬೆಟ್ಟದ ಮೇಲೆ ಹತ್ಕೊಂಡು ಹೋಗ್ತಾ ಇದ್ವಿ ಅಂದ್ರೆ ಅದು 3 ಪಾಯಿಂಟ್.
ಓಕೆ.
ಇನ್ ಕೇಸ್ ನಾವು ಸ್ಲ್ಯಾಬ್ ತರ ಇರೋ ರಾಕ್ ನ ಹತ್ತಾ ಇದ್ವಿ ಅಂದ್ರೆ 4 ಪಾಯಿಂಟ್.
ಹ್ಮ್
ಅಂದ್ರೆ ನಡ್ಕೊಂಡು ಹೋಗ್ಬೋದು, ಹಿಡ್ಕೊಂಡು ಹಿಂಗೆ ಕಾಲು ಮತ್ತೆ ಕೈನ ಇಟ್ಕೊಂಡು ಹೋಗೋದಕ್ಕೆ ಅದಕ್ಕೆ 4 ಪಾಯಿಂಟ್.
ಹ್ಮ್ ಹ್ಮ್ ಹ್ಮ್
ಇದು ಉದಾಹರಣೆ ಅಷ್ಟೇ.
ಎಸ್.
ಇದಕ್ಕೆ ಆ ತರ ಹೋಗೋದಕ್ಕೆ 4 ಪಾಯಿಂಟ್. ಇನ್ ಕೇಸ್ ಸ್ವಲ್ಪ ಡಿಫಿಕಲ್ಟ್ ಇದೆ, ನಿಮ್ ನೀ ಇದೆ ಅಲ್ವಾ, ನೀ ಇರೋ ಜಾಗ, ಅದ್ರ ಕೆಳಗಡೆ, ಇನ್ನು ಕೆಳಗಡೆ, ಇನ್ನು ಲೆಫ್ಟ್ಗೆ, ರೈಟ್ಗೆ,
ಇವರೇ ಮಾಡ್ತಾ ಇದ್ದಾರೆ. ನಿಮ್ಮ ನಂಬರ್ ಇದೆ, ಕಾಲ್ ಮಾಡೀನಿ, ಒಂದು ಎರಡು ಸಲ ಏನೋ ಮಾಡಿದ್ದೀನಿ ಮೊದಲು.
ಸ್ವಲ್ಪ ಕೆಳಗೆ ಕಾಲು, ಸ್ವಲ್ಪ right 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 right, more right more right, ಅದು ಅಲ್ಲಿಗೆ ನಿಂತ್ಕೊಂಡು ಕಾಲ್ ಮೇಲೆ ತಗೋಬೇಕು.
ಆಮೇಲೆ ಗಣೇಶ್ ಅವ್ರು ಸಿಕ್ಕರು. ಒಂದು ವರ್ಷ ಆಯ್ತು ಗಣೇಶ್ ಬರ್ತೀನಿ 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 ಅಂತ ಆಗಿರಲಿಲ್ಲ.
ಅಣ್ಣ ಟಿವಿಲೆಲ್ಲ ಬರ್ತಾ ಇದ್ರಾ?
ವಾಪಸ್
ಇಲ್ಲ ಜಾರಲ್ಲ ಅಣ್ಣ, ನೀವು ಜಾರಿಸ್ತಾ ಇದ್ದೀರಾ. ಇನ್ನೊಂಚೂರು, ಇನ್ನೊಂಚೂರು ಮುಂದೆ, ಇನ್ನೊಂಚೂರು.
ಮತ್ತೆ ಮಾತಾಡಿ.
ಆ ಫುಟ್ ಹೋಲ್ಡ್ ಇದೆ ಅಲ್ವಾ, ಸರಿಯಾಗಿ ಇಡ್ತಾ ಇಲ್ಲ ನೀವು. ತೋನ ಚೂರು ಆ ಚಾಕ್ ಮಾರ್ಕ್ ಇದೆ ಅಲ್ವಾ ಅಲ್ಲಿ, ಅಲ್ಲಿಗೆ ಇನ್ನೊಂದ್ ಚೂರು ಮುಂದೆ.
ಫಾರಿನರ್ ಸಿಗ್ತಾರೆ ಯಾರೋ ಒಬ್ರು.
ಇವಾಗ ನಿಂತ್ಕೊಳ್ಳಿ, ಹೆಂಗ್ ಬೀಳ್ತೀರಾ ನಾನ್ ನೋಡ್ತೀನಿ. ಒಂದು ನಂಬಿಕೆ ಅಷ್ಟೇ, ನಿಂತ್ಕೊಂಡ್ಬಿಡಿ, ಜಾರಲ್ಲ ಅದು. ಲೋಡ್ ಕೊಟ್ಟು ನಿಂತ್ಕೊಂಡ್ಬಿಡಿ, ಆಗತ್ತೆ, 100% ಶೋರು. ಇಲ್ಲ, ಫಸ್ಟ್ ಟೈಮ್ ಅಂದ್ರೆ ಫಸ್ಟ್ ಟೈಮ್ ಹತ್ತೋರಿಗೆ ಅದೊಂದು ಪ್ರಾಕ್ಟೀಸ್ ಅಂತ ಆಗುತ್ತೆ. ಅವಾಗ ಅವ್ರಿಗೆ ಒಂದು ಐಡಿಯಾ ಅಂತ ಬರುತ್ತೆ. ಇವಾಗ ನಾವು ಏನೇ ಹೇಳಿದ್ರು ಕೂಡ ಅವ್ರಿಗೆ ಅರ್ಥ ಆಗಿರೋದಿಲ್ಲ. ಪ್ರಾಕ್ಟಿಕಲ್ ಆಗಿ ಫೀಲ್ ಮಾಡಿ ಅವ್ರಿಗೆ ಬರೋ ಧೈರ್ಯನೇ ಬೇರೆ. ನೋಡಿದ್ರ ಶೂಸ್ ಹೆಂಗಿತ್ತು ಅಂತ?
नमस्ते, कहाँ से आ गए आप?
नमस्ते, I am from Bangalore.
Bangalore.
हाँ, बैंगलोर से हूँ मैं।
बैंगलोर से आ गए आप।
हाँ।
आपका rock climbing का फेवरेट प्लेस है ना बादामी?
हाँ, बादामी मेरा फेवरेट प्लेस है।
क्यों, क्या स्पेशल है ना इस बादामी का?
यहाँ का रॉक बहुत ही अच्छा है, सॉफ्ट है, स्किन को दर्द नहीं होता है।
अच्छा है। ओके।
रूट्स भी इधर बहुत ही अच्छा है। इधर 250 रूट्स है अभी, 250 to 300, और बहुत ही अच्छा है। इंडिया में it's the best place.
Yes.
या
कहाँ कहाँ प्लेस का आपका रॉक क्लाइंबिंग करेगा अभी तक इंडिया में?
इंडिया में तो इंडिया में बैंगलोर में क्लाइंबिंग है बहुत, हम्पी में है बहुत ही अच्छा क्लाइंबिंग।
ओके।
नॉर्थ में एक जगह है सेथन, वहाँ पर बहुत ही अच्छा क्लाइंबिंग है। हाँ, और बाहर गांव में तो थाईलैंड, यूरोप में बहुत अच्छा है, यूएस में बहुत ही अच्छा क्लाइंबिंग है। अभी इंडिया में डेवलपमेंट हो रहा है अच्छा, अभी तो डेवलप हो रहा है लास्ट 20 इयर्स से अच्छा से। पर बाहर गांव में बहुत ही लाइक 1950 से क्लाइंबिंग चालू।
बादामी का एक्सपीरियंस क्या है आपका?
बादामी का एक्सपीरियंस मीन बहुत ही अच्छा है, मजा आता है क्लाइंबिंग में, यहाँ का फूड खाने में, लोकल से इंटरेक्ट करने में, रवि के साथ टाइम स्पेंड करना, क्लाइंब करना उनके साथ। हाँ।
यंगस्टर लेडीज भी आता है ना रॉक क्लाइंबिंग का?
हाँ, बहुत लेडीज लाते।
वेरी बहुत आता है।
हाँ हाँ।
One more thing, develop for
Yes.
तो आगे जस्ट स्टार्ट रैंडमली। हाँ।
ಯೂಶಲಿ ಇವಾಗ ಇದೆಲ್ಲ ಬೋಲ್ಟ್ಸ್ ಹಾಕಿದೀವಲ್ವಾ, ಇದನ್ನೆಲ್ಲ ಫಂಡ್ ರೇಸ್ ಮಾಡಿ ಬೋಲ್ಟ್ ಮಾಡೋದು.
ಹ್ಮ್ ಹ್ಮ್.
ಹಾಗೇನೆ ಇವರು ಕೂಡ ಪವರ್ ಸ್ಟಾರ್ ಏರಿಯಾ ಅಂತ ಹೇಳಿ ಫಂಡ್ ರೇಸ್ ಮಾಡಿ ಅಲ್ಲಿ ಡೆವಲಪ್ ಎಲ್ಲ ಮಾಡಿದ್ವಿ.
ಎಲ್ಲಿ?
ಜರ್ನಿ ಆ ಬೋರ್ಡ್ ಇಲ್ಲಿ ಇದು ಟಿಪ್ಪು ನಗರ ಇದೆಯಲ್ವಾ, ಟಿಪ್ಪು ನಗರ, ಅದಕ್ಕೆಲ್ಲ ನಾವು ಅಲ್ಲೊಂದು ಸಾವಿರ ಪಡಿ ಅಂತ ಇದೆ.
ಹಾ. ಓಕೆ. ಹಾ.
ಆ ಸಾವಿರ ಪಡಿ ಇದೆಯಲ್ಲ, ಅದ್ರ ಒಳಗಡೆ ಪವರ್ ಸ್ಟಾರ್ ಏರಿಯಾ ಅಂತ ನಾವು ಮಾಡಿದ್ವಿ.
ಹ್ಮ್ ಹ್ಮ್.
ಅಲ್ಲಿ ಒಂದು 36+ ರೂಟ್ಸ್ ನ ಬೋಲ್ಟ್ ಮಾಡಿದ್ವಿ.
rock climbing ಸಂಬಂಧ ನೀವಾಗೆ ಮಾಡಿದ್ದ ಹೊಸ ರೂಟ್ಸು?
ಹೌದು ಹೌದು,
ಹೌದು.
ಓಕೆ.
ಇವರೆಲ್ಲ ಇಟ್ಟಿದ್ದಾರೆ.
ಸಾಬರ್ಪಡಿ ರೂಟ್ ಗೊತ್ತಿದೆ ಅಂದಂಗೆ ಆಯ್ತು ನಿಮ್ಗೆ.
ಬಟ್ ಅದು ಮುಂದ್ಗಡೆ ಅಷ್ಟೇ ಸಾವಿರ ಪಡಿ, ಅದ್ರ ಹಿಂದೆ ಹೋದ್ರೆ ಪವರ್ ಸ್ಟಾರ್.
ಓಕೆ.
ಅದು ಗೂಗಲ್ ಎಲ್ಲ ಹೊಡೆದ್ರೆ ಪವರ್ ಸ್ಟಾರ್ ಅಂತ
ಹಾಂ.
हाँ,
ಬರುತ್ತೆ.
ಹ್ಮ್ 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 ಹ್ಮ್.
हम 2 साल पहले हम फंड रेजर किया था पूरा इंडिया और अब्रॉड में, यहाँ और भी ऐसे रूट्स डालने के लिए।
ಓಕೆ.
तो मैं, रवि और 3 और लड़की इधर पूरा डेवलप किया था और 36 ऐसे रूट्स वो साइड पे, बादामी के वो साइड पे, इधर से कुछ 2-3 किलोमीटर दूर इधर से हमने डेवलप किया।
ಹ್ಮ್.
और हाँ, अभी वो प्रोजेक्ट हमारे लिए बहुत ही सक्सेसफुल था और इंडिया में पहले तो लड़की का एक ग्रुप बन के इधर आए थे और रवि के हेल्प लेकर हमने।
आपका एडवेंचर ग्रुप है ना रॉक क्लाइंबिंग का?
हाँ हाँ, 2 ग्रुप है, एक का नाम है बैंगलोर क्लाइंबिंग इनिशिएटिव्स और दूसरा है Claw, climb like a woman.
इसका नाम है? Okay. You are from Bangalore?
I am born and raised in Pune.
नहीं.
I moved to Bangalore work के लिए,
Okay. Are you working in
in education sector.
sector?
Yeah.
Are you teacher?
No, not teacher. I work in, I started a school.
Okay.
Yeah.
You Bangalore में Which place पे आपका स्कूल है?
Bangalore में, हाँ। हेन्नूर नॉर्थ बैंगलोर में एक स्कूल है, तो स्कूल का नाम है the school of राया। तो मैं और मेरे हस्बैंड ने वो स्टार्ट किया था लास्ट ईयर 2024, 2 years back.
कितना साल से आ गया बादामी का?
अभी तो 2019 आई मैं पहली बार इधर आई थी, तो 6 इयर्स। हाँ।
आपका फेवरेट प्लेस है ना बादामी?
हाँ, फेवरेट प्लेस वर्ल्ड में फेवरेट प्लेस बादामी है।
ओके।
हाँ।
हिस्टोरिकली?
Yes, beautiful. हाँ, इसका हिस्ट्री बहुत ही अच्छा है, टेम्पल्स बहुत ही ब्यूटीफुल है, हाइक्स भी अच्छा है।
इसके साथ एडवेंचर एक्टिविटीज का बहुत फेवरेट प्लेस है।
हाँ, फेवरेट, हाँ, क्लाइंबिंग, रेपेलिंग, ट्रैकिंग, हाइकिंग बहुत ही अच्छा है।
Thank you.
Thank you so much.
ಆಮೇಲೆ ಬೆಂಗಳೂರಿಂದ ಬಂದಿದ್ದೀರಿ?
ಹೌದು, ಬ್ಯಾಂಗ್ಳೂರಿಂದ ಹುಟ್ಟಿದ್ದು.
ಓಕೆ.
ಬಟ್ ಒಮಾನ್ ನಲ್ಲಿ ಇದ್ದಿದ್ದು, US ನಲ್ಲಿ 13-14 ಇಯರ್ಸ್ ಇದ್ದು, ಇವಾಗ ವಾಪಸ್ ಬಂದಿದ್ದೀನಿ ಇಂಡಿಯಾ.
ಏನ್ ಮಾಡ್ತೀರಿ ಬೆಂಗಳೂರಲ್ಲಿ?
ನಾನು ಆಕ್ಚುಲಿ ಮನಾಲಿನಲ್ಲಿ ನನ್ ತುಂಬಾ ಸ್ಟೇಸ್ ಇದೆ, ಅಲ್ಲಿ ಔಟ್ಡೋರ್ ಅಡ್ವೆಂಚರ್ ಸ್ಪೋರ್ಟ್ಸ್ ಮಾಡ್ತೀವಿ. ಮತ್ತೆ ಬ್ಯಾಂಗ್ಳೂರ್ನಲ್ಲಿ ಇವರೆಲ್ಲ ಇದ್ದಾರೆ, ಅವ್ರ ಜೊತೆ.
ಅಡ್ವೆಂಚರ್ ನಿಮ್ಮ ಫೇವರೇಟ್ ಆಕ್ಟಿವಿಟಿ?
ಔಟ್ಡೋರ್ ಆಕ್ಟಿವಿಟೀಸ್.
Outdoor.
ಹೌದು, ಹೈಕಿಂಗ್, ಕ್ಲೈಂಬಿಂಗ್, ಏನಾದ್ರೂ ಔಟ್ಡೋರ್ ಇದ್ರೆ ಖುಷಿ.
ಓಕೆ, ಗುಡ್.
ಹೌದು.
ಏನ್ ಬಾದಾಮಿ ಒಳಗೆ ಯಾಕೆ ಇಂಟ್ರೆಸ್ಟ್ ನಿಮ್ಗೆ?
ಇದು ನನ್ ಫಸ್ಟ್ ಟೈಮ್ ಬಾದಾಮಿನಲ್ಲಿ.
ಇದೇ ಸಲ ಬರ್ತಾ
ಹೌದು, ಲೈಫ್ ನಲ್ಲಿ ಯಾವಾಗ್ಲೂ
ಬೇರೆ ಬೇರೆ ಕಡೆ ರಾಕ್ ಕ್ಲೈಂಬಿಂಗ್ ಮಾಡಿದಿರಿ?
ಮನಾಲಿ, ಹಿಮಾಚಲ್ ನಲ್ಲಿ ಮಾಡಿದ್ದೇನೆ, ಹೌದು.
ಮಾಡಿದ್ದೀರಾ?
ಇಲ್ಲಿ ಮಾಡಿಲ್ಲ, first time, so very excited.
Okay. ಯಾವತ್ತು? ಇವತ್ತೇ ಬಂದ್?
ಹೌದು, ಇವತ್ತೇ.
ಹತ್ತಿದ್ದೀರಾ ಮೇಲೆ?
ಹೌದು, ಹೋಗ್ತೀನಿ ಇವಾಗ.
ಹೋಗ್ತಾ ಇದ್ದೀರಿ.
ಹೌದು.
ಏನ್ ಅನ್ಸುತ್ತೆ ಬಾದಾಮಿ rock climbing?
Oh, it's so beautiful. I mean, ಎಷ್ಟೊಂದು ಹಿಸ್ಟ್ರಿ ಇದೆ, ಅದಿದೆ, ಬಟ್ ಜಸ್ಟ್ ರಾಕ್ಸ್ ಹಿಂಗೆ ಲೇಯರ್ ಆಗ್ತಾ ಇದೆ, ಅದು ಕಲರು ಎಕ್ಸ್ಪ್ಲೇನ್ ಮಾಡಕ್ಕೆ ಆಗಲ್ಲ.
ಆಗೋದಿಲ್ಲ.
ಇವಾಗ ಕ್ಲೈಂಬ್ ಮಾಡಿ ನೋಡ್ಬೇಕು ಹೇಗ್ ಹಂಗೆ ಕಾಣಿಸುತ್ತೆ ಅಂತ.
ಓಕೆ. ಬಂಧುಗಳೇ, ಈ ಫಸ್ಟ್ ಟೈಮ್ ಅವ್ರು ಬೆಂಗಳೂರಿಂದ ಬಂದಿರುವಂತದ್ದು. ಸಾಕಷ್ಟು ಕಡೆ ದೇಶದ ನಾನಾ ಕಡೆ ಅವರು ರಾಕ್ ಕ್ಲೈಂಬಿಂಗ್ ಮಾಡಿದ್ದಾರೆ. ಈಗ ಅವರು ರಾಕ್ ಕ್ಲೈಂಬಿಂಗ್ ಮಾಡ್ತಾ ಇದ್ದಾರೆ. ಮೊದಲ ಅನುಭವ, ಆನಂತರ ಇಳಿದ ನಂತರ ಕೇಳೋಣ. ಬಾದಾಮಿಯ ಬಗ್ಗೆ ತುಂಬಾ ಹುಮ್ಮಸ್ಸಿನಿಂದ ಅವ್ರು ಬಂದಿದ್ದಾರೆ. ಆನಂತರ ಅವರ ಅನುಭವಗಳನ್ನ ನಾವು ಕೇಳೋಣ. Thank you madam.
Thank you, thank you.
ಹತ್ಲಿಕ್ಕೆ madam.
ಇವಾಗ ಕ್ಲೈಂಬಿಂಗ್ ಅಲ್ಲಿ ನಾನು ಹೇಳ್ತಾ ಇದ್ದಂಗೆ ತುಂಬಾ ತರ ಕ್ಲೈಂಬಿಂಗ್ ಬರುತ್ತೆ, bouldering, lead, speed and rope solo, free solo ಅಂತ. ಇವಾಗ ಇವ್ರು ಹತ್ತಾ ಇರೋದು ಯಾವ್ದು ಅಂದ್ರೆ ಇದಕ್ಕೆ ಟ್ರ್ಯಾಡ್ ಕ್ಲೈಂಬಿಂಗ್ ಅಂತ ಹೇಳ್ತೀವಿ.
ಯಾವ್ದು?
Trad climbing.
Okay.
ಓಕೆನಾ? ಅಲ್ಲಿ ಅವರು ಗೇರ್ ಲೂಪ್ ಅಲ್ಲಿ ಗೇರ್ ಇದೆ ಅಲ್ವಾ, ಅದಕ್ಕೆಲ್ಲ ಟ್ರ್ಯಾಡ್ ಅಂತ ಕರಿತೀವಿ. ಅದನ್ನ ಯೂಸ್ ಮಾಡ್ಕೊಂಡು ಹತ್ತೋದು. ಯಾಕಂದ್ರೆ ಇವಾಗ ಮುಂಚೆ ಬೋಲ್ಟ್ಸ್ ಏನು ಸಿಗ್ತಾ ಇರ್ಲಿಲ್ಲ, ಬಟ್ ಈ ತರದ ಗೇರ್ ಯೂಸ್ ಮಾಡ್ಕೊಂಡು ಹತ್ತಾ ಇದ್ರು ಜನಗಳು.
ಈಗ ಇವ್ರು ಮೇಲ್ ಹತ್ತೇನೆ ಮೇಲೆ ಹುಕ್ಕೆ ಮೇಲೆ ಹಾಕ್ಬೇಕಾಗತ್ತೆ.
ಹೌದು.
ಸೊ ವಿತೌಟ್ ಸಪೋರ್ಟ್ ಮೇಲೆ ಹತ್ಬೇಕಾಗತ್ತೆ ಹಂಗಾರೆ ಈಗ?
ಹೌದು, ವಿತೌಟ್ ಸಪೋರ್ಟ್ ಇರ್ತಾರಲ್ವಾ ಇವರು, ಅದನ್ನ ಯೂಸ್ ಮಾಡ್ಕೊಂಡು ಅಲ್ಲಿ ಕ್ರ್ಯಾಕ್ ಎಲ್ಲ ಇರುತ್ತೆ, ಅಲ್ಲಿ ಹಾಕೊಂಡು ಅವ್ರು ಹತ್ತುತ್ತಾರೆ.
ಹ್ಮ್ ಹ್ಮ್ ಹ್ಮ್
ಇನ್ ಕೇಸ್ ಎಲ್ಲಿವರೆಗೂ ಹೋಗಿ ಅದನ್ನ ಹಾಕ್ತಾರೆ, ಅಲ್ಲಿವರೆಗೂ ಅವ್ರು ಸೇಫ್ ಆಗಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದ್ರ ಮೇಲೆ ಸೇಫ್ ಇರಲ್ಲ. ಮತ್ತೆ ಅದನ್ನ ಯಾವಾಗ ಹಾಕ್ತಾರೆ ಅವಾಗ ಮತ್ತೆ ಸೇಫ್ ಆಗ್ತಾರೆ, ಆ ತರ.
ಹ್ಮ್ ಹ್ಮ್. ಸೊ ಈಗ ಅವ್ರು ಹತ್ಲಿಕ್ಕೆ ಬೇರೆ ಕಲ್ಲಿನ ಆಸರೆ ಮಾಡ್ಕೊಂಡೇ ಹತ್ಬೇಕು ಅವ್ರಿಗೆ.
ಹೌದು.
ಏನೂ ಅವರಿಗೆ ಸಪೋರ್ಟ್ ಇರೋದಿಲ್ಲ ಅವರಿಗೆ.
ಎಸ್ ಎಸ್, ಹೌದು
ಓಕೆ ಓಕೆ. ಇವೆಲ್ಲ ಆ ಹುಕ್ಸ್ ಅಲ್ಲೆಲ್ಲಿ ಹಾಕ್ಲಿಕ್ಕೆ ಬೇಕಾಗಿರುವಂಥದ್ದು.
ಹೌದು. ಇದಕ್ಕೆಲ್ಲ ನಾವು ಟ್ರ್ಯಾಡ್ ಗೇರ್ ಅಂತ ಹೇಳ್ತೀವಿ, ಫ್ರೆಂಡ್ಸ್ ಕೂಡ ಅಂತ ಮಾಡ್ಬೇಕು ನಾವು.
ಟ್ರ್ಯಾಡ್ ಗೇರ್. ಓಕೆ ಓಕೆ, ಮಾಡಿ.
ಅಂದ್ರೆ ಏನು ಇಲ್ಲಿವರೆಗೂ ಅಲ್ಲಿವರೆಗೂ ಏನು ಸಪೋರ್ಟ್ ಇಲ್ವಲ್ಲ, ಇನ್ ಕೇಸ್ ಅವ್ರು ಬಿದ್ರೆ ಅವ್ರನ್ನ ನಾವು ಇಟ್ಕೋಬೇಕು, ಅದಕ್ಕೆ ನಾವು ಸ್ಪಾಟ್ ಅಂತ ಹೇಳ್ತೀವಿ.
ಹಾಂ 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 ಹಾಂ. ಹ್ಮ್ ಹ್ಮ್ ಹ್ಮ್.
Right leg.
Powder ಏನಿದು?
ಚಾಕ್ ಕೂಡ ಇದಿದೆ ಅಲ್ವಾ, ಇದಕ್ಕೆ ಚಾಕ್ ಬ್ಯಾಗ್ ಅಂತ ಹೇಳ್ತೀವಿ.
ಹಾಂ ಹಾಂ
ಇದ್ರ ಒಳಗಡೆ ಮ್ಯಾಗ್ನೀಷಿಯಂ ಬೈ ಕಾರ್ಬೋನೇಟ್ ಅಂತ ಒಂದು ಚಾಕ್ ಪೌಡರ್ ಇರುತ್ತೆ, ಅದಕ್ಕೆ ನಾವು ಮ್ಯಾಗ್ನೀಷಿಯಂ, ಅದಕ್ಕೆ ಚಾಕ್ ಅಂತ ಹೇಳ್ತೀವಿ.
ಹಾಂ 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 ಹಾಂ. ಅಂದ್ರೆ ಅದೇ ಸ್ಲಿಪ್ ಆಗೋದಿಲ್ಲ, ನಿಮ್ಗೆ ಗ್ರಿಪ್ ಸಿಗುತ್ತೆ.
ಹೌದು, ಇನ್ ಕೇಸ್ ಹ್ಯಾಂಡ್ಸ್ ಅಲ್ಲಿ ಏನಾದ್ರು ಬೆವ್ರು ಬರ್ತಾ ಇದ್ರೆ ಅದು ನಮ್ ಬೆವ್ರನ್ನ ತಡೆಯುತ್ತೆ, ನಮ್ ಹ್ಯಾಂಡ್ ನ ಡ್ರೈ ಮಾಡುತ್ತೆ.
ಹ್ಮ್ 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 ಹ್ಮ್.
ನಾವು ಏನ್ ಇದನ್ನ ಮಾಡ್ತಾ ಇದೀವಲ್ಲ, ಇದನ್ನ ಸ್ಪಾಟಿಂಗ್ ಅಂತ ಕರಿತೀವಿ.
ಹಾಂ, ಸ್ಪಾಟಿಂಗ್. ರಂಗನಾಥ ಗುಡ್ಡದ ಮೇಲೆ ನಡೆಯುತ್ತಂತ ಶಿಲಾರೋಹಣದ ವಿವಿಧ ಹಂತಗಳನ್ನ ಈಗ ನೋಡ್ತಾ ಇದ್ವಿ.
ಎಸ್ ಎಸ್.
ನನ್ನ ಬಲಭಾಗದಲ್ಲಿ ನೋಡ್ಬೋದು, ರವಿಯವರ ಮಾರ್ಗದರ್ಶನದಲ್ಲಿ ಒಂದು ಸ್ಪಾಟ್ ಗುರುತಿಸಬೇಕು ಅಂತ ಏನು ಹೇಳ್ತಾ ಇದ್ದಾರೆ ಅವರು. ಯಾವುದೇ ಹುಕ್ಸ್ಗಳು ಇರಲ್ಲ, ಇನ್ಮೇಲೆ ಅವರು ಹುಕ್ಸ್ ಹಾಕೊಂಡು ಮೇಲೆ ಹತ್ತುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಇವರೆಲ್ಲರೂ ಬೇರೆ ಬೇರೆ ಕಡೆ ಶಿಲಾರೋಹಣ ಮಾಡಿದಂಥವ್ರು. ಇನ್ನ ನನ್ನ ಹಿಂಭಾಗದಲ್ಲಿ ನೋಡ್ಬೋದು, ಎರಡು ಗುಂಡಗಳ ನಡುವೆ ಅದ್ಭುತವಾಗಿ ನಮ್ಮ ಬೆಂಗಳೂರಿನ ಅಮೃತ ಅವರು ಮೊಟ್ಟ ಮೊದಲ ಬಾರಿ ಹತ್ತುವಂತ ಪ್ರಯತ್ನವನ್ನು ಮಾಡ್ತಾರೆ. ಹಿಂಭಾಗದಲ್ಲಿ ಆಗ್ಲೇ ಪ್ರಶಾಂತ್ ಅನ್ನೋರು ಹತ್ತಿ ಇಳಿದಿದ್ದಾರೆ. ಇಲ್ಲೊಂದಿಷ್ಟು ಜನ ಸ್ಥಳೀಯ ಇಬ್ಬರು ಯುವಕರು, ನಮ್ಮ ಗಣೇಶ್ ತಂಡದ ಇಬ್ಬರು ಶ್ರೀಶೈಲ್ ಮತ್ತು ಇನ್ನೊಬ್ಬ ಯುವಕ ತುದಿಯನ್ನ ಮುಟ್ಟುವಂತ ನೋಟವನ್ನ ನಾವಿಲ್ಲಿ ನೋಡ್ಬೋದು.
ಶಿಲಾರೋಹಣದ ವಿವಿಧ ಹಂತಗಳನ್ನು ನಾವಿಲ್ಲಿ ಅದ್ಭುತವಾಗಿ ಇಲ್ಲಿ ನೋಡ್ಬೋದು. ಗೆಳೆಯ ಸಂಗಮೇಶ್ ಬಡಿಗೇರ್ ಅವನ್ನೆಲ್ಲವನ್ನ ಅದ್ಭುತವಾಗಿ ಚಿತ್ರೀಕರಿಸುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಇವತ್ತು ನನ್ನ ಜೊತೆ.
Come on, come on.
ಇದು ಮೊದ್ಲು ಹಾಕಿದ್ರೆ ರೋಪ ಇಲ್ಲ, ರೋಪ್ ಹಾಕೋತ.
Start, Amulya. On top, on top. Just move it from up. Yeah. Okay. Yeah.
ನಾನು ಫಾರ್ಮಿಂಗ್ ಅಲ್ಲಿ ಬಟ್ ನಂಗೆ ನೋಡಿದ್ದೀನಿ ಅಷ್ಟೇ. ನಂಗೊಂದು ಐಡಿಯಾಸ್ ಇದೆ. ಓಕೆ ಓಕೆ, ನಾನು ಕೇಳ್ತೀನಿ. ಪರವಾಗಿಲ್ಲ, thank you. ನೆನ್ಪು ಮಾಡ್ಕೊಂಡು ಹೋಗೋಣ.
Too good.
Okay.
Rock ತುಂಬ ಹೇಗಿದೆ, ಸ್ಟಿಕ್ ಆಗುತ್ತೆ, ಅದು ಗ್ರಿಪ್ ಸಿಗತ್ತೆ.
ಹಾಂ.
ನಾವು ಹಿಮಾಚಲ್ನಲ್ಲಿ ಎಲ್ಲ ಕ್ಲೈಂಬಿಂಗ್ ಮಾಡ್ತೀವಿ ಅಲ್ಲ, ಅದು ಗ್ರಾನೈಟು ತುಂಬ ಹಾರ್ಡು, ಸ್ಲಿಪ್ಪರಿ ಸ್ಲ್ಯಾಬ್ಸ್ ಎಲ್ಲ ಇರುತ್ತೆ.
ಹ್ಮ್
ಇದರಲ್ಲಿ ಚೆನ್ನಾಗಿ ಹಿಡಿಬೋದು.
ಹ್ಮ್ ಯಾವುದೇ ರೀತಿ ಡ್ಯಾಮೇಜಸ್ ಆಗೋದಿಲ್ಲ ಬಾಡಿಗೆ.
ಹಾಂ ಹಾಂ ಆಗತ್ತೆ, ಹಾಗೆ ಕ್ಲೈಂಬಿಂಗ್ನಲ್ಲೇ ಆಗ್ತಾ ಇರುತ್ತೆ, but that is part of adventure sports.
ಅಲ್ಲ ಅಲ್ಲ ಅಲ್ಲ, yes yes yes, okay okay. ಅವೆಲ್ಲ ರಿಸ್ಕ್ಗಳು ಇದ್ದೇ ಇರ್ತದೆ Adventure activities.
ಹಾಂ, ಇರುತ್ತೆ. ಹ್ಞೂ ಹ್ಞೂ ಸೇಫಾಗಿ ಹೇಗೆ ಬೀಳಬೇಕು, ಏನು ಮಾಡಬೇಕು, when you can't, it's okay, cut ಮಾಡಬೇಕು, ಅದೆಲ್ಲ ಲರ್ನ್ ಮಾಡಬೇಕು.
ಓಕೆ. ಹ್ಞೂ ಹ್ಞೂ. ನೀವು ಎಷ್ಟು ವರ್ಷದಿಂದ rock climbing ಮಾಡ್ತಾ ಇದ್ದೀರಿ?
ಹಾಗೆ ಜಸ್ಟ್ 2 ಇಯರ್ಸ್, ಬಟ್ ಅಷ್ಟು ಕನ್ಸಿಸ್ಟೆಂಟ್ ಅಲ್ಲ.
ಓಕೆ.
ತನ್ವಿ ಮತ್ತು ಅಭಿಜಿತ್ ತುಂಬ ಕನ್ಸಿಸ್ಟೆಂಟ್ ಅವರು.
ಹ್ಞೂ.
ಅವ್ರದ್ದು ಫುಲ್ ಟೈಮ್ ಹಾಗೆ ಪ್ರೊಫೆಷನ್ ಹಂಗೆ ಹಂಗೆ. ನಾವೆಲ್ಲ ಸುಮ್ಮನೆ ಕ್ಲೈಂಬಿಂಗ್ ಹೋಗೋಣ ಒಂದ್ಸರಿ.
ಅಷ್ಟೇ. Just hobby.
ಹೌದು ಹೌದು ಹೌದು.
वो जो ऊपर क्लाइंब कर रहे हैं वो professional
Okay. Okay.
ಹಾ.
engineering, rock climbing.
Hmm hmm.
ಹಾ.
और यहाँ पे जो रॉक है ना, दुनिया में कहीं नहीं दिखता है।
Oh,
ಹಾ.
ये सैंडस्टोन, जहाँ भी सैंडस्टोन है,
Sandstone.
Okay.
Chip होता है, टूट जाता है।
हाँ हाँ.
यहाँ पे नहीं। इसीलिए बाहर से भी फॉरेनर्स यहाँ पे आते हैं।
हाँ. सो ये स्पेशल है ना, ये साथ में।
इसलिए हम लोग एक्साइटेड रहते हैं बाबा।
आपका नाम? Thank you. Thanks.